ಬಡವರಿಗೆ ಅನುಕೂಲ ಆಗುವಂತಹ ಯೋಜನೆ ತಂದಿದ್ದು ಕಾಂಗ್ರೆಸ್ ಸರ್ಕಾರ, ಅಂದರೆ ಕಾಂಗ್ರೆಸ್ ಅಂತ. ಬಿಜೆಪಿ ಬಡವರಿಗಾಗಿ ಯಾವುದೇ ಕಾರ್ಯಕ್ರಮ ತಂದಿಲ್ಲ, 10 ವರ್ಷ ಆಯಿತು, ನಾವು ಯಾವುದೇ ಬುಲೆಟ್ ಟ್ರೈನನ್ನು ನೋಡಿಲ್ಲ ಅಂತ ಹುಬ್ಬಳ್ಳಿ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ ಸಂತೋಷ್ ಲಾಡ್. ಬಿಜೆಪಿಯವರು ದೇಶದ ಜನರ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ರು. ಕಳೆದ 8 ತಿಂಗಳಿಂದ ಸರ್ಕಾರ ಬಂದ ನಂತರ ಮಾಧ್ಯಮಗಳು ನಮ್ಮನ್ನ ಗ್ಯಾರಂಟಿಗಳ ಬಗ್ಗೆ ಪ್ರಶ್ನೆ ಕೇಳ್ತಿತ್ತು. ಸೊ ಆ ಪ್ರಶ್ನೆಗೆ ಇವತ್ತು ಏನು ಸಮಾವೇಶ ಆಯ್ತಲ್ಲ, ಈ ಸಮಾವೇಶದಲ್ಲಿ ಸೇರಿರುವಂಥ ಜನರೇ ಸಾಕ್ಷಿ. ಭಾರತ ದೇಶದಲ್ಲಿ 58,000 ಕೋಟಿಯ ಯೋಜನೆಯನ್ನ ಜನರಿಗೆ ಮುಟ್ಟಿಸುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಆಹಾರ ಭದ್ರತೆ ಕಾನೂನು ಜಾರಿಗೆ ತಂದಿರೋದು UPA ಸರ್ಕಾರ. ಇದನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಬೇಕು ಅಂತ ಆಕ್ರೋಶವನ್ನು ಹೊರಹಾಕಿದರು. ನೋಡಿ, ಬಡವರಿಗೆ ಅನುಕೂಲ ಆಗುವಂಥ ಯೋಜನೆಯನ್ನ ತಂದಿದ್ದು ಕಾಂಗ್ರೆಸ್. ಬಿಜೆಪಿ ಬಡ ಜನರಿಗಾಗಿ ಯಾವುದೇ ಕಾರ್ಯಕ್ರಮವನ್ನು ತಂದಿಲ್ಲ, 10 ವರ್ಷ ಆಯಿತು, ನಾವು ಯಾವುದೇ ಬುಲೆಟ್ ಟ್ರೈನನ್ನು ಕೂಡ ನೋಡಿಲ್ಲ ಅಂತೇಳಿ. ಸೊ ಹುಬ್ಬಳ್ಳಿಯಲ್ಲಿ ಬಿಜೆಪಿ ವಿರುದ್ಧ ಈ ರೀತಿಯಾಗಿ ಸಂತೋಷ್ ಲಾಡ್ ಆಕ್ರೋಶವನ್ನು ಹೊರಹಾಕಿದ್ರು. ಬಿಜೆಪಿಯವರು ದೇಶದ ಜನರ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂತೇಳಿ. ಸೊ ಕಳೆದ 8 ತಿಂಗಳಿಂದ ಸರ್ಕಾರ ಬಂದ ಬಳಿಕ ಮಾಧ್ಯಮಗಳು ನಮ್ಮನ್ನು ಗ್ಯಾರಂಟಿಗಳ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾ ಇತ್ತು. ಆ ಪ್ರಶ್ನೆಗೆ ಇವತ್ತು ಆಗಿರುವಂಥ ಸಮಾವೇಶದಲ್ಲಿ ಸೇರಿರುವಂಥ ಜನರೇ ಸಾಕ್ಷಿ ಅಂತೇಳಿ. ಭಾರತ ದೇಶದಲ್ಲಿ 58,000 ಕೋಟಿಯ ಯೋಜನೆಯನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಆಹಾರ ಭದ್ರತೆ ಕಾನೂನು ಜಾರಿಗೆ ತಂದಿರೋದು UPA ಸರ್ಕಾರ. ಇದನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಬೇಕು ಅಂತ ಹೇಳಿಕೆಯನ್ನು ಕೊಟ್ಟರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.